ಹೇಗಿದ್ದೀರಾ ಸರ್?
<laughs>
ಹೇಗಿದ್ದೀರಾ ಅಂತ ಕೇಳಬೇಡಿ ಅಂತ ಅವತ್ತು ಹೇಳಿದ್ದೀರಾ ಪ್ರೆಸ್ ಮೀಟ್ ಅಲ್ಲಿ, ಆದ್ರೂ ಕೇಳಬೇಕು ಈಗ.
ಹೌದು ಹೌದು.
ಹೇಗ್
ಫೈನ್. ಅಂದರೆ ಏನು, ಇನ್ನೇನು ಸಿನಿಮಾ ರಿಲೀಸ್ ಆಗ್ತಿದೆ, ಇನ್ನೇನು ನಮ್ಮ ಕೈಯಲ್ಲಿ ಏನಿಲ್ಲ.
ಹ್ಮ್.
ನಮ್ಮ ಕೈಯಲ್ಲಿ ಎಷ್ಟು ಮ್ಯಾಕ್ಸಿಮಮ್ ಆಗುತ್ತೆ ಆ ಎಫರ್ಟ್ ಹಾಕಿದ್ದೀವಿ ನಾವು. Let's see ಜನರು ಏನು ಹೇಳ್ತಾರೆ ಅಂತ ಅನ್ನೋದು ಕಾಯ್ತಾ ಇದ್ದೀವಿ ಅಷ್ಟೇ.
ಸರ್, ನಮ್ಮ ಹಳ್ಳಿ, ನಮ್ದು ಹಳ್ಳಿ, ಹಳ್ಳಿಯ ಜನ ಥಿಯೇಟರ್ ನೋಡದವರು ಥಿಯೇಟರ್ ಹೇಗಿದೆ ಅಂತ ಹೋಗಿ ನೋಡಿದಂತ ಸಿನಿಮಾ ಅಂತಿದ್ರೆ ಅದು ಕಾಂತಾರ.
ಓಹೋ, thank you.
So ಮತ್ತೆ ಮತ್ತೆ ಹೋಗಿ ನೋಡಿದಿದ್ದೆ, ನಮ್ಮನ್ನೆಲ್ಲ ಕೇಳಿದಿದ್ದೆ, ನೀವು ಸಿನಿಮಾ ನೋಡಿದ್ರ, ಕಾಂತಾರ ನೋಡಿದ್ರ ಅಂತ. ಆ ಲೆವೆಲ್ಗೆ ಹವಾ ಕ್ರಿಯೇಟ್ ಮಾಡಿ ಇವತ್ತು ಬರೀ ಕರ್ನಾಟಕ ಅಷ್ಟೇ ಅಲ್ಲ, ಇಡೀ ವಿಶ್ವದೆಲ್ಲೆಡೆ ಮಾತಾಡುವಂತಹ ಒಂದು ಸಿನಿಮಾ. ವಿಶ್ವದ ಇಡೀ ಜನ ಕಾದು ಕುಳಿತು ಈ ಸಿನಿಮಾ ನೋಡ್ಬೇಕಪ್ಪ, ಸಿನಿಮಾ ನೋಡ್ಬೇಕಂತ ಕಾಯ್ತಿರುವಂತ ಕ್ಷಣ. ಸೊ ನಿಮ್ಗೆ ಹೇಗಿದೆ ಸರ್ ಇದೆಲ್ಲ ವಿಚಾರ? ನಿಮ್ಗೆ ಹಂಡ್ರೆಡ್ ಪರ್ಸೆಂಟ್ ಗೊತ್ತಿರುತ್ತೆ.
ಎಲ್ಲ ಎಲ್ಲ ಜನರಿಂದ, kannada ಜನರು ತೋರಿಸಿದಂಥ ಪ್ರೀತಿ, ಆಶೀರ್ವಾದ ಮತ್ತು ಬೆಂಬಲ ಲಾಸ್ಟ್ ಟೈಮು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ, ನಿನ್ನೆಗೆ ಆ್ಯಕ್ಚುಲಿ ಎಕ್ಸಾಕ್ಟ್ ತ್ರೀ ಇಯರ್ಸ್ ಆಯಿತು. ಸೊ ಅವರು ಅದ್ರ ಬಗ್ಗೆ ಮಾತಾಡಿದ್ದಿದೆಯಲ್ಲ, ತುಂಬ ಕೂಗಿ ಹೇಳಿದ್ರು ಅದನ್ನು. ಆ ಕೂಗಿದ್ದು ಕೂಗು ತುಂಬ ದೂರ ಕೇಳಿಸ್ತದೆ.
ಹ್ಮ್ ಹ್ಮ್
ಸೊ I think ಅದು ತುಂಬ ದೂರ ಕರ್ಕೊಂಡು ಬಂತು ನಮ್ಮನ್ನು. ಅವರ ಒಂದು ಮಾತು, ಅವರ ಬೆಂಬಲ, ಆಶೀರ್ವಾದ ಎಲ್ಲನೂ ಕೂಡ ಈ ಥರದ ಒಂದು ಸಿನಿಮಾವನ್ನು ಕೂಡ ಎಕ್ಸ್ಪ್ಲೋರ್ ಮಾಡೋದಕ್ಕೆ ಅವರು ಕೊಟ್ಟಂಥ ಆಶೀರ್ವಾದನೇ ಕಾರಣ ಆಯಿತು. ಅಲ್ಲಿಂದ ಆಮೇಲೆ ಹೊರಗಡೆಗೆ ಕಳಿಸಿದ್ರು, ಅವರವರು ತೊಗೊಂಡು ಹೋದರು, ತೆಲುಗು ಅವರು ತೊಗೊಂಡು ಹೋದರು, ತಮಿಳವರು ತೊಗೊಂಡ್ರು, ಮಲಯಾಳಿಗಳು ತೊಗೊಂಡು ಹೋದರು, ಹಿಂದಿಯವರು ತೊಗೊಂಡು ಹೋದರು. ಸೊ ದೇಶ ವಿದೇಶಗಳಿಗೆ ಬೇರೆ ಬೇರೆ ಭಾಷೆಯಿಂದ ಹೋಗುವಂಥ ಅವಕಾಶ ಸಿಕ್ತು. ನಮ್ಮೂರಿನ ಒಂದು ಕಲ್ಚರು, ನಮ್ಮ ಮಣ್ಣಿನ ಕಥೆಯನ್ನು ಅಲ್ಲೆಲ್ಲ ತಲುಪುವಂಥ ಒಂದು ಅವಕಾಶ ಸಿಕ್ತು. ತುಂಬ ಗ್ರೇಟ್ಫುಲ್ ಆಗಿದ್ದೀನಿ, ಥ್ಯಾಂಕ್ಫುಲ್ ಆಗಿದ್ದೀನಿ ಅದಕ್ಕೆ. ಸೊ ತುಂಬ ದೊಡ್ಡ ಋಣ ಅದು. ಆ ಋಣ ಬಾಧೆಯಲ್ಲಿ ಇದ್ದೀನಿ, ಅದನ್ನು ಇದನ್ನು ತೀರಿಸುವಂಥ ಕೆಲಸ ಅಷ್ಟೇ.
ಹ್ಮ್.